Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ಅಂತ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅವರು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ನಿನ್ನೆ ಆಯಿತು, ನಾಲ್ಕನೇ ಆಜ್ಞೆ ಎಂಬುದಾಗಿ ಹೇಳಿದ್ದೇನೆ, ಆಗಲಿಲ್ಲ. ಇವತ್ತು ಕೂಡ ಒಂದು ಭಾಗ ಇದೆ, ಅದನ್ನೇ ಮುಂದುವರಿಸೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತಿನ ಸಂದೇಶ ಭಾಗ ಹತ್ತು ಆಜ್ಞೆಗಳಲ್ಲಿ ನಾಲ್ಕನೇ ಆಜ್ಞೆ ಭಾಗ ಒಂಬತ್ತು, ಭೂಮಿಗೂ ಸಬ್ಬತ್ತು. ಹತ್ತು ಆಜ್ಞೆಗಳಲ್ಲಿ ನಾಲ್ಕನೇ ಆಜ್ಞೆ ಭಾಗ ಒಂಬತ್ತು, ಭೂಮಿಗೂ ಕೂಡ ಸಬ್ಬತ್ತು. ವಚನದ ಕಡೆಗೆ ಹೋಗೋಣ. ವಿಮೋಚನಾ ಕಾಂಡ ಇಪ್ಪತ್ತ ಮೂರನೇ ಅಧ್ಯಾಯ ಹತ್ತು ಮತ್ತು ಹನ್ನೊಂದನೇ ವಚನ. ಆರು ವರ್ಷ ನಿಮ್ಮ ಹೊಲದಲ್ಲಿ ಬೀಜ ಬಿತ್ತಿ ಅದರ ಬೆಳೆಯನ್ನು ತೆಗೆದುಕೊಂಡು ಏಳನೇ ವರ್ಷದಲ್ಲಿ ಆ ಭೂಮಿಯನ್ನು ಬೀಳುಬಿಡಬೇಕು. ಮನುಷ್ಯರಿಗೆ ದೇವರು ಆರು ದಿವಸದಲ್ಲಿ ದುಡಿಯಿರಿ, ಏಳನೇ ದಿವಸ ವಿಶ್ರಾಂತಿ ಕೊಟ್ಟ ಹಾಗೆ ಇಲ್ಲಿ ಭೂಮಿಗೂ ಸಬ್ಬತ್ತನ್ನು ಕೊಟ್ಟಿದ್ದಾರೆ. ಆರು ವರ್ಷ ನಿಮ್ಮ ಹೊಲದಲ್ಲಿ ಬೆಳೆಯನ್ನು ಬೆಳೆಯಿರಿ, ಏಳನೇ ವರ್ಷದಲ್ಲಿ ಆ ಹೊಲದಲ್ಲಿ ಅಥವಾ ತೋಟದಲ್ಲಿ ಯಾವ ಬೆಳೆಯನ್ನು ಬ ಬೆಳೆಯಬಾರದು, ಅದನ್ನು ಬೀಳ್ಬಿಡಬೇಕು ಎಂಬುದಾಗಿ. ನಿಮ್ಮ ದೇಶದ ಬಡವರು ಅದರಲ್ಲಿ ಬೆಳೆಯುವುದನ್ನು ತಿನ್ನಲಿ, ಮಿಕ್ಕದನ್ನು ಕಾಡು ಮೃಗಗಳು ಮೇಯಲಿ. ಆವಾಗ ಏಳನೇ ವರ್ಷ ತನ್ನದು ತಾನಾಲೆ ಬೆಳೆದಿದ್ದನ್ನು ಅದನ್ನು ಬ ಬಡ ಬಗ್ಗರು, ಅನಾಥರು ಮತ್ತು ಕಾಡು ಮೃಗಗಳು ಅದನ್ನು ತಿನ್ನಬೇಕು ಎಂಬುದಾಗಿ, ಅದು ಅದರ ಯಜಮಾನರು ಅದಕ್ಕೆ ಹೋಗಬಾರದು ಎಂಬುದಾಗಿ. ನಿಮ್ಮ ದ್ರಾಕ್ಷಿ ತೋಟಗಳ ವಿಷಯದಲ್ಲಿಯೂ ಎಣ್ಣೆ ಮರಗಳ ತೋಪುಗಳ ವಿಷಯದಲ್ಲಿಯೂ ಅದೇ ರೀತಿಯಲ್ಲಿ ಮಾಡಬೇಕು. ಯಾವುದೇ ಬೆಳೆ ಯಾವುದೇ ತೋಟವಾಗಲಿ ಏಳನೇ ದಿವಸ ಅದನ್ನು ಏಳನೇ ವರ್ಷ ಅದನ್ನು ಬೀಳ್ಬಿಡಬೇಕು. ತನ್ನಾಳೆ ತಾನು ಬೆಳೆದಿದ್ದನ್ನು ಬಡವರು, ಪ್ರಾಣಿ ಪಕ್ಷಿಗಳು ಅದನ್ನು ತಿನ್ನಬೇಕು ಎಂಬುದಾಗಿ. ಹಾಗೆ ಏಳನೇ ವರ್ಷ ಆರು ವರ್ಷ ಬೆಳೆ ಬೆಳೆಯೋದು, ಏಳನೇ ವರ್ಷ ಹೀಗೆ ಭೂಮಿ ಬೀಳ್ಬಿಡಬೇಕು ಅಂತೇಳಿ ಭೂಮಿಗೂ ಸಬ್ಬತ್ತನ್ನು ಕೊಟ್ಟಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಯಾಜಕಕಾಂಡ ಇಪ್ಪತ್ತೈದನೇ ಅಧ್ಯಾಯ ಎರಡರಿಂದ ಏಳರವರೆಗೆ. ಯೆಹೋವನು ಸೀನಾಯಿ ಬೆಟ್ಟದಲ್ಲಿ ಮೋಶೆಗೆ ಹೇಳಿದ್ದೇನೆಂದರೆ, ನೀನು ಇಸ್ರಾಯೇಲರಿಗೆ ಹೀಗೆ ಆಜ್ಞಾಪಿಸು, ನಾನು ನಿಮಗೆ ಕೊಡುವ ದೇಶಕ್ಕೆ ನೀವು ಬಂದಾಗ ದೇಶವು ಯೆಹೋವನಿಗೆ ಸಬ್ಬತ್ತು ಕಾಲವನ್ನು ಆಚರಿಸಬೇಕು. ನೋಡಿ, ಇಸ್ರಾಯೇಲರಿಗೆ ಇದು ಏನು ನನಗೊಂದು ಅರ್ಥ ಆಗ್ತಾ ಇಲ್ಲಪ್ಪ ಇದು. ಹ್ಞೂ ಹಾಗೆ ಇದನ್ನು ನಾನು ನಿಮಗೆ ಕೊಡುವ ದೇಶಕ್ಕೆ ನೀವು ಬಂದಾಗ ದೇಶವು ಯೆಹೋವನಿಗೆ ಸಬ್ಬತ್ತು ಕಾಲವನ್ನು ಆಚರಿಸಬೇಕು. ಹಾಗೆ ನಾನು ಕೊಡುವ ದೇಶದಲ್ಲಿ ನೀವು ಪ್ರತಿ ವರ್ಷ ಇದನ್ನು ಹೀಗೆ ಮಾಡಬೇಕು ಎಂಬುದಾಗಿ. ಆರು ವರ್ಷ ನೀವು ಹೊಲದಲ್ಲಿ ಬೀಜವನ್ನು ಬಿತ್ತಬಹುದು, ದ್ರಾಕ್ಷಿ ತೋಟದ ಕೆಲಸವನ್ನು ನಡೆಸಬಹುದು, ಹೊಲ ತೋಟಗಳ ಬೆಳೆಗಳನ್ನು ಸಂಗ್ರಹಿಸಬಹುದು. ಆರು ವರ್ಷ ಎಲ್ಲ ಬೆಳೆಯಲ್ಲಿ ನೀವು ವ್ಯವಸಾಯ ಮಾಡಬಹುದು, ಕೃಷಿ ಮಾಡಬಹುದು, ಬೆಳೆಸಬಹುದು. ಆದರೆ ಏಳನೇ ವರ್ಷವು ಯಾವ ಬೆಳೆಯನ್ನು ನಡೆಯಬಾರದ ವಿಶ್ರಾಂತಿ ಕಾಲವಾಗಿಯೂ ಯೆಹೋವನಿಗೆ ಆಚರಿಸಬೇಕಾದ ಸಬ್ಬತ್ತ ಕಾಲವಾಗಿಯೂ ಇರಬೇಕು. ಏಳನೇ ವರ್ಷ ಭೂಮಿಯನ್ನು ಬೀಳ್ಬಿಡಬೇಕು, ಅದು ವಿಶ್ರಾಂತಿ ಬೇಕು ಭೂಮಿಗೆ, ಅದು ಭೂಮಿಗೆ ಸಬ್ಬತ್ತು ದಿವಸವಾಗಬೇಕು. ಹೊಲದಲ್ಲಿ ಬೀಜವನ್ನು ಬಿತ್ತಬಾರದು, ಯಾವ ಬೆಳೆಯನ್ನು ಕೂಡ ಮಾಡಬಾರದು. ದ್ರಾಕ್ಷಿ ತೋಟದ ಕೆಲಸವನ್ನು ನಡೆಸಬಾರದು, ಯಾವ ಕೆಲಸವನ್ನು ಕೂಡ ನಡೆಸಬಾರದು, ಯಾವ ಬೆಳೆಯನ್ನು ಬೆಳೆಯಬಾರದು. ಹೊಲದಲ್ಲಿ ತಾನಾಗಿ ಬೆಳೆದ ಪೈರನ್ನು ನೀವು ಕೂಡಿಸಿಟ್ಟುಕೊಳ್ಳಬಾರದು. ಅದು ಮನೆ ಯಜಮಾನರು ಹೇಳ್ತಾ ಇದ್ದಾರೆ, ತಾನಾಗಿ ಬೆಳೆದನ್ನು ಕೂಡಿಸಿಟ್ಟುಕೊಳ್ಳಬಾರದು. ಹಿಂದಿನ ವಚನದಲ್ಲಿ ನಾವು ನೋಡಿಕೊಂಡಿದ್ದೇವೆ, ಅದು ಬಡ ಬಗ್ಗರಿಗೆ, ಕಾಡು ಪ್ರಾಣಿಗಳಿಗೆ ಇರಬೇಕು ಎಂಬುದಾಗಿ. ಆ ವರ್ಷವೆಲ್ಲ ಭೂಮಿಗೆ ಸಂಪೂರ್ಣವಾಗಿ ವಿಶ್ರಾಂತಿಯಾಗಬೇಕು, ಅಂದರೆ ಸಬ್ಬತ್ತು. ಆದರೆ ಇಂಥ ಸಬ್ಬತ್ತು ಸಂವತ್ಸರದಲ್ಲಿ ತಾನಾಗಿ ಬೆಳೆಯಲ್ಲಿ ಭೂಮಿಯಲ್ಲಿ ಹುಟ್ಟಿದ್ದು ನಿಮಗೂ ನಿಮ್ಮ ದಾಸ ದಾಸಿಯರಿಗೂ ಕೂಲಿಯವರಿಗೂ ನಿಮ್ಮ ಬಳಿಯಲ್ಲಿ ಇಳುಕೊಂಡವರಿಗೂ ನಿಮ್ಮ ಪಶುಗಳಿಗೂ ದೇಶದಲ್ಲಿರುವ ಕಾಡು ಮೃಗಗಳಿಗೂ ಆಹಾರವಾಗಬಹುದು. ಆಗ ಏಳನೇ ವರ್ಷ ತನ್ನಗೆ ತಾನಾಗಿ ಬೆಳೆದದ್ದನ್ನಂತೆ ವಿಶ್ರಾಂತಿ ವರ್ಷದಲ್ಲಿ ಬೆಳೆದಿದ್ದು ಅದು ಕೆಲಸ ಮಾಡುವ ದಾಸ ದಾಸಿಯರು ಕೂಲಿಯವರಿಗೂ ಕೂಡ, ದಾಸ ದಾಸಿಯರು ಅಂದರೆ ಯಾರನ್ನು ಇವತ್ತು ಆಳುಗಳನ್ನಾಗಿ ಇಟ್ಟುಕೊಂಡಿದ್ದಾರೋ, ಕೆಲಸಕ್ಕೆ ಇಟ್ಟುಕೊಂಡಿದ್ದಾರೋ ಅವರಿಗೂ, ಬಡ ಮೃಗಗಳಿಗೂ ಹಾಗೂ ಪಶುಗಳಿಗೂ ಕಾಡು ಮೃಗಗಳಿಗೂ ಆಹಾರವಾಗಬೇಕು. ಏಳನೇ ವರ್ಷ ವಿಶ್ರಾಂತಿ ಇರಬೇಕು. ಆರು ವರ್ಷ ಯಾವ ಬೆಳೆಯನ್ನಾದರೂ ಬೆಳೆಯಿರಿ, ಏಳನೇ ವರ್ಷ ಅದಕ್ಕೂ ವಿಶ್ರಾಂತಿ ಬೇಕು ಎಂಬುದಾಗಿ ದೇವರು ಭೂಮಿಯು ಕೂಡ ಸಬ್ಬತ್ತು ಕೊಟ್ಟಿದ್ದಾರೆ. ಹಾಗೆ ಈ ವಚನಗಳನ್ನು ಇವತ್ತು ನಾವು ನೋಡುವಾಗ ಇಲ್ಲಿಯವರೆಗೆ ನನಗೆ ಗೊತ್ತಿದ್ದಾಗ ಯಾವ ವರ್ಷನೂ ಮಾಡಲಿಲ್ಲ, ಇಸ್ರೇಲರಿಗೆ ಕೊಟ್ಟಿದ್ದಾರೆ. ಅದು ಇವತ್ತು ಎಲ್ಲ ಇಡೀ ಭೂಲೋಕಕ್ಕೆ ಸಂಬಂಧಪಟ್ಟಂಥ ವಿಷಯವಾಗಿದೆ, ದೇವರ ವಾಕ್ಯವಾಗಿದೆ. ಆದರೆ ಇವತ್ತು ನೋಡುವಾಗ ಯಾವ ವರ್ಷ ಯಾವ ದಿವಸನೂ ಏನು ಕೂಡ ಯಾವ ವರ್ಷ ಕೂಡ ಭೂಮಿಯನ್ನು ಪಾಳು ಬಿಡುವುದಿಲ್ಲ. ಎಷ್ಟು ಬೆಳೆ ಬೆಳೀತಾರೆ ಬೆಳೀತಾರೆ ಬೆಳೀತಾರೆ, ಅದನ್ನು ಬಡ ಬಗ್ಗರಿಗೆ ಕೂಲಿಯವರಿಗೆ ಮುಟ್ಟಲು ಬಿಡೋದು ಕೂಡ ಬಹಳ ಕಷ್ಟ, ಸ್ವಂತಕ್ಕೆ ಉಪಯೋಗಿಸ್ತಾ ಇದ್ದಾರೆ. ಆದುದರಿಂದ ಇವತ್ತು ಭೂಮಿಗೆ ಇಂಥ ಒಂದು ಕೇಡು ಗಂಡಾಂತರಗಳು ಬಂದಿರಬಹುದೆಂಬುದಾಗಿ ನಾನು ಇದನ್ನು ತಿಳಿದುಕೊಂಡವನಾಗಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ವಚನಗಳನ್ನು ಮೀರಿ ಭೂಮಿಗೆ ಸಬ್ಬತ್ತೇ ಇಲ್ಲ. ಹಾಗೆ ಇವತ್ತು ಅನೇಕ ಕಡೆ ನಾವು ನೋಡ್ತಾ ಇದ್ದೇವೆ, ವಿಶೇಷವಾಗಿ ಉತ್ತರ ಕನ್ನಡ ಕರ್ನಾಟಕದ ಕಡೆಗೆ ಬೆಳೆ ಬೆಳೆದು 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 ಭೂಮಿ ತೀರದೊಂಥರ ಜೇಡಿ ಮಣ್ಣಿನಾಗಿ, ಅಂದರೆ ಸೌಳು ಭೂಮಿ ಅಂತ ಹೇಳ್ತಾರೆ. ಆ ರೀತಿಯಾಗಿ ಆ ಭೂಮಿಯಲ್ಲಿ ಏನೂ ಬೆಳೆಯದ ಹಾಗೆ ಆಗಿ ಇವತ್ತು ಭೂಮಿಯಲ್ಲಿ ಜಾಲಿ ಗಿಡಗಳು, ಮುಳ್ಳು ಗಿಡಗಳು ಬೆಳೆದು ಅನೇಕರು ಏನಾಗಿದ್ದಾರೆ, ಆ ಭೂಮಿಯನ್ನೇ ಬಿಟ್ಟು ಇವತ್ತು ಪಟ್ಟಣಕ್ಕೆ ಸೇರಿದ್ದಾರೆ. ಅನೇಕರು ಬಾಂಬೆ, ಪೂನಾ, ಬೆಂಗಳೂರಲ್ಲಿ ಬಹಳಷ್ಟು ಜನ ಸೇರಿದ್ದಾರೆ. ಆ ಕಡೆ ಮಹಾರಾಷ್ಟ್ರ, ಆಂಧ್ರದ ಕಡೆಗೂ ಕೂಡ ಹೋಗಿ ಹೋದವರಾಗಿದ್ದಾರೆ. ಕಾರಣ ಇದೇ ವಾಕ್ಯದ ಒಂದು ವಿಚಾರಗಳು ಇರಬಹುದು. ಭೂಮಿಗೆ ಸಬ್ಬತ್ತು ಕೊಡದೆ ದೇವರ ಮಾತನ್ನು ಮೀರಿದುದರಿಂದ ಈ ರೀತಿ ಆಗಿರಬಹುದು ಎಂಬುದಾಗಿ ನಾನು ಇದನ್ನು ಇವತ್ತು ನಾನು ಇದನ್ನು ತಿಳಿದುಕೊಳ್ಳುವನಾಗಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಈಗ ಆದಿಯಲ್ಲಿ ಸರ್ವವನ್ನು ಸೃಷ್ಟಿ ಮಾಡಿ ಆದಾಮನನ್ನು ಬಿಟ್ಟಾಗ ದೇವರು ಆದಾಮನಿಗೆ ಏನು ಹೇಳಿದರು ಎಂಬುದನ್ನು ನಾವು ನೋಡಿಕೊಳ್ಳೋಣ. ಆದಿಕಾಂಡ ಎರಡನೇ ಅಧ್ಯಾಯ ಹದಿನೈದರಿಂದ ಹದಿನೇಳರವರೆಗೆ. ಯೆಹೋವ ದೇವರು ಆ ಮನುಷ್ಯನನ್ನು ಕರಕೊಂಡು ಹೋಗಿ ಏದೆನ್ ತೋಟವನ್ನು ವ್ಯವಸಾಯ ಮಾಡುವುದಕ್ಕೂ ಕಾಯುವುದಕ್ಕೂ ಅದರಲ್ಲಿ ಇಟ್ಟನು. ಆದಿ ಮಾ ದೇವರು ಮನುಷ್ಯನಿಗಾಗಿ ಸರ್ವವನ್ನು ಸೃಷ್ಟಿ ಮಾಡಿದ್ದನ್ನು ನಾವು ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ಕೊನೆಯದಲ್ಲಿಂದ ಏನು ಮಾಡಿದರು? ಆದಾಮನನ್ನು ಸೃಷ್ಟಿ ಮಾಡಿದ್ರು ದೇವರು. ಮೊಟ್ಟ ಮೊದಲಾಗಿ ಆದಿ ಮಾನವನನ್ನು ಸೃಷ್ಟಿ ಮಾಡಿ ಆ ತೋಟವನ್ನು ಏನು ಮಾಡಲಿ ಮಾತನ್ನು ಹೇಳಿದ್ದಾರೆ ಯೆಹೋವ ದೇವರು. ಏದೇನ್ ತೋಟವನ್ನು ವ್ಯವಸಾಯ ಮಾಡು, ಕಾಯಿ, ನೀನು ವ್ಯವಸಾಯ ಮಾಡು ಮತ್ತು ಭೂಮಿಯನ್ನು ನೀನು ಕಾಯಿ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದರೆ ಇವತ್ತು ಏನು ಮಾಡ್ತಾ ಇದ್ದಾರೆ? ವ್ಯವಸಾಯ ಮಾಡ್ತಾ ಇದ್ದಾರೆ, ಭೂಮಿಯನ್ನು ರಕ್ಷಣೆ ಮಾಡ್ತಾ ಇದ್ದಾರೋ? ಇಲ್ಲ. ಆರು ವರ್ಷ ದುಡಿದು ಏಳನೇ ವರ್ಷ ವಿಶ್ರಾಂತಿ ಕೊಡ್ತಾ ಇದ್ದಾರೋ ಭೂಮಿಗೆ? ಇಲ್ಲ. ಬಡ ಬಗ್ಗರಿಗೆ ಪ್ರಾಣಿಗಳಿಗಾಗಿ ಏಳನೇ ವರ್ಷ ತನ್ನಿಗೆ ತಾನಾಗಿ ಬೆಳೆದದನ್ನು ಬಿಡ್ತಾ ಇದ್ದಾರಾ? ಇಲ್ಲ. ಆ ಬದಲಾಗಿ ಏನು ಮಾಡ್ತಾ ಇದ್ದಾರೆ ಇವತ್ತು? ಅದೇ ಭೂಮಿಯಲ್ಲಿದ್ದಂಥ ಗಿಡ ಮರಗಳನ್ನು ಕಡಿಯೋದು, ಮಾರಾಟ ಮಾಡೋದು, ಅಥವಾ ಒಳ್ಳೆಯ ಒಂದು ಫಲ ಫಸಲು ಮರಗಳನ್ನು ಕಡಿಯೋದು, ದೊಡ್ಡ ದೊಡ್ಡ ಲಾಡ್ಜ್ಗಳು ಕಟ್ಟೋದು, ಹೋಮ್ ಸ್ಟೇಗಳು ಕಟ್ಟೋದು, ಅಪಾರ್ಟ್ಮೆಂಟ್ ಕಟ್ಟೋದು, ಹೋಟೆಲ್ಗಳನ್ನ ಕಟ್ಟೋದು, ಅದರಲ್ಲಿ ಏನೇನೋ ನಡೆಯುವಂಥದ್ದು ಕೆಟ್ಟ ಅನಾಚಾರಗಳು. ಇವತ್ತು ದೇವರು ಸಂಪೂರ್ಣವಾಗಿ ಭೂಮಿಯನ್ನು ಸೃಷ್ಟಿ ಮಾಡಿ ಮನುಷ್ಯನಿಗಾಗಿ ಕೊಟ್ಟಂಥ ಆ ಭೂಮಿಯನ್ನು ಇವತ್ತು ನಾನಾ ರೀತಿ ಇಲ್ಲ ಸಲ್ಲದ ಅನಾಚಾರಗಳು, ಸುಳ್ಳು, ದಗ, ಮೋಸ, ರಾಜಕಾರಣಿಗಳು, ಬೇ ಮನುಷ್ಯರೆಲ್ಲ ಸೇರಿಕೊಂಡು ಇವತ್ತು ಭೂಮಿಯನ್ನು ಏನು ಮಾಡುತ್ತಿದ್ದಾರೆ? ಸಂಪೂರ್ಣವಾಗಿ ಕೆಡಿಸಿದ್ದಾರೆ. ಆದುದರಿಂದ ಇವತ್ತು ಭೂಮಿಗೆ ಬಂದಿರುವ ಕೇಡು ಗಂಡಾಂತರ, ಅದೇ ದೇವರ ಕೋಪ ಇವತ್ತು ಭೂಮಿಯ ಮೇಲೆ ಬಿದ್ದಿದೆ, ಮನುಷ್ಯರ ಮೇಲೆ. ಅದುವೇ ಅಲ್ಲಿ ಬೆಟ್ಟಗುಡ್ಡಗಳು ಜರಿಯೋದು, ಪ್ರವಾಹ ಬರೋದು, ಸುನಾಮಿ ಬರ್ಬೋದು, ಮಣ್ಣು ಮುಚ್ಚಿ ಹೋಗೋದು, ಭೂಮಿ ಒಡೆದು ಹೋಗೋದು, ಬೆಳೆ ಬರದಂಥ.
ಆಗಿರೋದು. ಮಳೆ ಬಂದೇ ಒಂದು ಕಡೆ ಕೊಚ್ಚಿ ಹೋಗ್ತದೆ, ಒಂದು ಕಡೆ ಮಳೆ ಬಾರದೇನೆ ಕೊಚ್ಚಿ ಹೋಗ್ತದೆ. ಬೆಳೆಗಳಿಗೆ ನಾನಾ ಥರದ ಒಂದೊಂದು ಕಾಯಿಲೆಗಳು ಏನೇ ಇದ್ದರೂ ಅದನ್ನು ಹತೋಟಿಗೆ ತರಲು ಸಾಧ್ಯವಿಲ್ಲ. ಕಾರಣ ಇವತ್ತು ದೇವರು ಮನುಷ್ಯನಿಗೆ ಕೊಟ್ಟಂಥ ಪರಿಶುದ್ಧ ಭೂಮಿಯನ್ನು ಇವತ್ತು ಅದೇ ಮನುಷ್ಯನು ಏನು ಮಾಡಿದ್ದಾನೆ, ನಾಶಕ್ಕೆ ತಗೊಂಡು ಹೋಗ್ತಾ ಇದ್ದಾನೆ. ಒಂದು ಕಡೆ ಮಣ್ಣನ್ನು ಮಾರಿ ಇಟ್ಟಿಗೆ ಮಾಡಿಕೊಂಡ ಇಟ್ಟಿಗೆಯನ್ನು ಮಾರಾಟ ಮಾಡೋದು, ಇನ್ನೊಂದು ಕಡೆ ಟ್ರ್ಯಾಕ್ಟ್ರು ಲಾರಿಲಿ ಮಣ್ಣನ್ನು ಮಾರಾಟ ಮಾಡುವಂಥದ್ದು, ನಾನಾ ರೀತಿಗಳ ಅನ್ಯಾಯ. ಒಂದೆರಡು ಅನ್ಯಾಯ ಅಲ್ಲ ದೇವರು ಮನುಷ್ಯರಿಗೆ ಕೊಟ್ಟಂಥ ಭೂಮಿಯಲ್ಲಿ. ಆದ್ದರಿಂದ ವಚನದ ಪ್ರಕಾರ ನಾವು ನೋಡುವಾಗ ಇಲ್ಲಿ ಭೂಮಿಗೆ ಸಬ್ಬತ್ತು ಇಲ್ಲ, ಭೂಮಿಯಲ್ಲಿ ವ್ಯವಸಾಯನೂ ಮಾಡ್ತಾರೆ, ಭೂಮಿಯನ್ನು ಕಾಯುವುದಿಲ್ಲ, ರಕ್ಷಣೆ ಕೊಡ್ತಾ ಇಲ್ಲ. ಆದುದರಿಂದ ಇವತ್ತು ಭೂಮಿಗೆ ಇಂಥ ಕಂಠ ಇಂಥ ಒಂದು ಗಂಡಾಂತರ ಬರಲು ಕಾರಣ. ಹದಿನಾರನೇ ವಚನ, ಇದಲ್ಲದೆ ಯೆಹೋವ ದೇವರ ಮನುಷ್ಯನಿಗೆ ನೀನು ತೋಟದಲ್ಲಿರುವ ಎಲ್ಲ ಮರದ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು. ದೇವರು ನೋಡಿ ಪ್ರೀತಿಯಲ್ಲಿ ಭೂಮಿಯನ್ನು ಸೃಷ್ಟಿ ಮಾಡಿ ಅವನಿಗೆ ಆಹಾರವನ್ನು ಕೂಡ ಕೊಟ್ಟಿದ್ದಾರೆ. ನೀನು ಎಲ್ಲವನ್ನು ಬೇಕಾದಾಗೆ ನೀನು ತಿನ್ನಪ್ಪ ಅಂತೇಳಿ. ಯಾವುದು? ಆ ತೋಟದಲ್ಲಿ ಅಂದರೆ ಭೂಮಿಯನ್ನು ಕೃಷಿ ಮಾಡು, ಕಾಯಿ, ನಾನು ನಿನಗೆ ಫಲವನ್ನು ಕೊಡ್ತೇನೆ, ನೀನು ಅದನ್ನು ತಿನ್ನು. ಹದಿನೇಳನೇ ವಚನ, ಒಳ್ಳೆದರ ಕೆಟ್ಟದರ ಅರಿವನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ ದಿನ ನೀನು ಸತ್ತೇ ಹೋಗುವಿಂತ ಆ ಆದಾಮನನ್ನು ಸತ್ತೇ ಹೋಗುವೆಂದು ವಿಧಿಸಿದನು. ಆದಾಮನನ್ನು ಎಚ್ಚರಿಸಿದ್ದಾರೆ. ಆಗ ಎಲ್ಲ ಮರ ಯಾವುದು, ಈ ಒಂದು ಮರ ಯಾವುದು? ಆದರೆ ಅಲ್ಲಿ ಆ ಭೂಮಿಯಲ್ಲಿ ಒಬ್ಬ ಕೆಟ್ಟ ಮನುಷ್ಯ ಇದ್ದಾನೆ, ಅವನೇ ಆಗಿದ್ದಾನೆ ಸೈತಾನ. ಅವನ ಮಾತನ್ನು ನೀನು ಕೇಳಬೇಡ. ಅವನ ಮಾತನ್ನು ಕೇಳಿದರೆ ನೀನು ಭೂಮಿಯನ್ನು ಹಾಳು ಮಾಡ್ತೀಯಾ, ಅದೇ ಶಾಪದಿಂದ ಮುಂದೆ ನೀನು ಸತ್ತು ಹೋಗ್ತೀಯಾ ಎಂಬುದಾಗಿ ಅವನಿಗೆ ಕಡಾಖಂಡಿತವಾಗಿ ದೇವರು ಎಚ್ಚರಿಸ್ತಾ ಇದ್ದಾರೆ. ಇದು ಇವತ್ತು ನಮ್ಮ ಜೀವಿತಕ್ಕೂ ಕೂಡ ದೇವರು ನಮಗೆ ಭೂಮಿಯನ್ನು ಕೊಟ್ಟಾಗ ದೇವರ ಮಾತನ್ನು ಮೀರಿ ನಮಗೆ ಇಷ್ಟ ಬಂದಾಗೆ ನಾನಾ ರೀತಿ ಭೂಮಿಯಲ್ಲಿ ಕೆಟ್ಟ ಕೆಲಸವನ್ನು ಮಾಡಿ ಭೂಮಿಯನ್ನು ಹಾಳು ಮಾಡಿ ಬರೀ ದುಡ್ಡು ಸಂಪಾದನೆ, ದುಡ್ಡು ಸಂಪಾದನೆ, ದುಡ್ಡು ಸಂಪಾದನೆ, ದುಡ್ಡು ಸಂಪಾದನೆ, ಹೋಟೆಲು, ಬಾರ್ ಆ್ಯಂಡ್ ರೆಸ್ಟೋರೆಂಟು, ದೊಡ್ಡ ದೊಡ್ಡ ಅಕೌಂಟ್ಗಳು, ಅಪಾರ್ಟ್ಮೆಂಟ್ಗಳು, ಆಮೇಲೆ ಇದು ಹೋಮ್ ಸ್ಟೇಗಳು, ಅದರಲ್ಲಿ ಮಾಡದಂಥ ಬ ಲಾಡ್ಜ್ಗಳು, ಅಯ್ಯೋ ಅನಾಚಾರಗಳು ಒಂದೆರಡಲ್ಲ ಎಲ್ಲರಿಗೂ ಗೊತ್ತಿವೆ. ಇದುವೇ ದೇವರಿಗೆ ಕೋಪ, ಇದುವೇ ಸೈತಾನನ ಕೆಲಸ. ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ನಾನು ನಿನ್ನ ಭೂಮಿಯಲ್ಲಿ ಬಿಟ್ಟಿದ್ದೇನೆ ನೋಡಪ್ಪ, ನಾನು ನಿನಗೆ ಆಹಾರವನ್ನು ಕೊಡ್ತಾ ಇದ್ದೇನೆ, ನನ್ನ ಮಾತನ್ನು ನೀನು ಕೇಳು. ಆ ಒಳ್ಳೆಯದರ ಕೆಟ್ಟದರ ಅರಿವನ್ನು ಹುಟ್ಟು ಒಬ್ಬ ದುಷ್ಟಶಕ್ತಿ ಇದ್ದಾನೆ, ಅವನ ಮಾತನ್ನು ನೀನು ಕೇಳಬೇಡ, ಕೇಳಿದರೆ ನೀನು ಸತ್ತೇ ಹೋಗ್ತೀಯ ಎಂದು ವಿಧಿಸಿದನು. ಅದರ ಶಾಪಗ್ರಸ್ತನಾಗ್ತೀಯಾ, ಮುಂದೆ ನೀನು ಕೆಟ್ಟು ಹೋಗ್ತೀಯ ಎಂಬುದಾಗಿ ಕಡಾಖಂಡಿತವಾಗಿ ಆದಾಮನ್ನು ಎಚ್ಚರಿಸಿದರು. ಇದು ಇವತ್ತು ನಮ್ಮ ಜೀವಿತಕ್ಕೂ ಕೂಡ ದೇವರು ನಮಗೆ ಕೊಟ್ಟಂಥ ಭೂಮಿಯಲ್ಲಿ ಇವತ್ತು ನಾವು ಮಾಡ್ತಾ ಇರುವ ಅನಾಚಾರಗಳು ಒಂದು ಎರಡ, ದೇವರು ಇದನ್ನು ನೋಡಿ ಒಂದಲ್ಲ ಒಂದು ರೀತಿ ಶಿಕ್ಷೆಯಲ್ಲಿತ್ತು. ಇವತ್ತು ದೇವರು ದೇವರ ಕೋಪವನ್ನು ಭೂಮಿಯ ಮೇಲೆ ಸುರಿತಾ ಇದ್ದಾರೆ. ಅದುವೇ ನೋಡಿ, ಇತ್ತೀಚೆಗೆ ಕೇರಳದ ವಯನಾಡಲ್ಲಿ, ಅಲ್ಲಿ ಕಾರವಾರದಲ್ಲಿ ಆಯಿತು. ಉದಾಹರಣೆಗೆ ಎಷ್ಟೋ ಕಡೆಗೆ ಜಲಪ್ರವಾಹದಲ್ಲಿ ಕೊಚ್ಚಿ ಹೋಗ್ತಾ ಇದ್ದಾರೆ, ಭೂಮಿ ಒಡೆದು ಹೋಗ್ತಾ ಇದ್ದಾವೆ, ಬೆಟ್ಟ ಗುಡ್ಡಗಳು ಜರಿದು ಹೋಗ್ತಾ ಇದ್ದಾವೆ. ಒಂದು ಕಡೆಗೆ ಮಳೆ ಬಂದರೂ ಬಂದು ನಾಶ ಮಾಡ್ತದೆ, ಒಂದೊಂದು ಕಡೆಗೆ ಮಳೆ ಬಾರದೇನೇ ನಾಶ ಮಾಡ್ತದೆ. ಕಾರಣ ಭೂಮಿಯನ್ನು ನಾವು ಕೆಡಿಸ್ತಾ ಇರೋದು. ಆರು ವರ್ಷ ದುಡಿದು ಏಳನೇ ದಿವಸ ಏಳನೇ ವರ್ಷ ವಿಶ್ರಾಂತಿ ಅಂತೂ ಇಲ್ಲವೇ ಇಲ್ಲ. ಬಡ ಬಗ್ಗರಿಗೆ, ಕಾಡು ಪ್ರಾಣಿಗಳಿಗೆ ಬಿಡುವಂಥದ್ದು ಇಲ್ಲವೇ ಇಲ್ಲ. ಬದಲಾಗಿ ದೇವರು ನಮಗೆ ಕೊಟ್ಟಂಥ ಪ್ರೀತಿಯಲ್ಲಿ ಕೊಟ್ಟಂಥ ಭೂಮಿಯನ್ನು ಇವತ್ತು ನಾವು ನಾಶ ಮಾಡ್ತಾ ಇದ್ದೇವೆ. ಇದುವೇ ಆಗಿದೆ ದೇವರಿಗೆ ಬಹಳ ಬೇಸರ. ಇದುವೇ ಆಗಿದೆ ಇವತ್ತು ಭೂಮಿಗೆ ಬಂದಂಥ ಕಂಡ ಇದು ಏನಂದರೆ ಗಂಡಾಂತರ. ಇದು ಅನೇಕರಿಗೆ ಗೊತ್ತಿಲ್ಲ. ಇದು ಗೊತ್ತಿದ್ದವರು ಕೂಡ ಇದನ್ನು ತಿಳಿಸೋಕ್ಕೂ ಕೂಡ ಹೋಗುವುದಿಲ್ಲ. ಅದಕ್ಕೆ ದೇವರು ಹೇಳಿದ್ದಾರೆ, ನನ್ನ ಜ್ಞಾನವನ್ನು ನಾನು ಎಲ್ಲರಿಗೂ ಕೊಡಲಿಲ್ಲ, ಮಕ್ಕಳಂಥವರಿಗೆ ಮಾತ್ರ ಶ್ರುತಪಡಿಸಿದ್ದೇನೆ ಎಂಬುದಾಗಿ. ಹಾಗೆ ನನ್ನ ಸಹೋದರ ಸಹೋದರಿಯರೇ, ಇವತ್ತು ದೇವರು ನನ್ನ ಮುಖಾಂತರ ನಿಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ. ಆದುದರಿಂದ ಆರು ವರ್ಷ ಭೂಮಿ ದುಡಿಬೇಕು, ಭೂಮಿಯಲ್ಲಿ ಏಳನೇ ವರ್ಷ ಭೂಮಿಯನ್ನು ಪಾಲ್ಬಿಡಬೇಕು. ಭೂಮಿ ಕೂಡ ದೇವರು ಏನು ಮಾಡಿದ್ದಾರೆ, ಸಬ್ಬತ್ತನ್ನು ಕೊಟ್ಟಿದ್ದಾರೆ. ದೇವರು ನಮಗೆ ಕೊಟ್ಟ ಭೂಮಿಯನ್ನು ಖಂಡಿತವಾಗಿ ನಾವು ನಾಶ ಮಾಡಲಿಕ್ಕೆ ನೋಡಬಾರ್ದು. ಈಗ ಗಿಡ ಮರಗಳನ್ನಾಗ ಕಡಿಯೋದು ಬೇಡವಾ? ಗಿಡ ಮರಗಳನ್ನ ಕಡಿಯೋದಿದ್ದರೆ ತುಂಬ ನೆರಳಾದರೆ ಅಲ್ಲಿ ಬೆಳೆ ಬರ್ತದ ಅಂತ ಒಂದು ಪ್ರಶ್ನೆ ಖಂಡಿತವಾಗಿ ಬರೋದಿಲ್ಲ. ಆದರೆ ಅಂಥ ಗಿಡ ಮರ ಮರಗಳನ್ನು ನಾಶ ಮಾಡಬಾರ್ದು. ಬೇಡದಂಥ ಮರಗಳನ್ನ, ಕಾಡು ಬಳ್ಳಿ ಮುಳ್ಳು ಗಿಡಗಳನ್ನ ತೆಗಿಲೇಬೇಕು, ನಾಶ ಮಾಡಲೇಬೇಕು. ಒಳ್ಳೆ ಮರಗಳನ್ನು ತೆಗೆಯಬಾರದು. ಬದಲಾಗಿ ಅದನ್ನು ಏನು ಮಾಡಬೇಕು, ಸಕ್ಕ ಚಿಕ್ಕ ಕೊಂಬೆಗಳನ್ನು ಕಡಿದು ನೆರಳನ್ನು ಕಡಿಮೆ ಮಾಡಬೇಕು. ಸೂರ್ಯನ ಕಿರಣಗಳು ಚೆನ್ನಾಗಿ ಭೂಮಿಗೆ ಬೀಳುವ ಹಾಗೆ ಮಾಡಬೇಕು. ಆದರೆ ಭೂಮಿಯನ್ನು ನಾಶ ಮಾಡಬಾರ್ದು. ದಯವಿಟ್ಟು ಭೂಮಿಯ ಮಣ್ಣನ್ನು ಲೋಡ್ ಕಟ್ಟಲು ಇನ್ನೊಬ್ಬರಿಗೆ ಮಾರಾಟ ಮಾಡೋಕ್ಕೆ ಹೋಗಬಾರ್ದು. ಇಟ್ಟಿಗೆ ಮಾಡಿ ಮಾರಾಟಕ್ಕೆ ಕೊಡಬಾರ್ದು. ಅಥವಾ ಲಾಡ್ಜುಗಳು, ಹೋಮ್ ಸ್ಟೇಗಳು, ಅಪಾರ್ಟ್ಮೆಂಟುಗಳು ಏನೇನು ಕಟ್ಟಿ ಬಾಡಿಗೆ ಕೊಟ್ಟುಕೊಂಡು ಅದರಲ್ಲಿ ನಡೆದಂಥ ಅನಾಚಾರಗಳನ್ನು ನಡೆಸಿ ಇವತ್ತು ಏನು ಮಾಡ್ತಾ ಇದ್ದಾರೆ, ಬಹಳ ಹಣ ಸಂಪಾದನೆಗೆ ಹೊರಟಿದ್ದಾರೆ. ಇದುವೇ ದೊಡ್ಡ ಒಂದು ಕೇಡು ಗಂಡಾಂತರ. ಇದು ದೇವರಿಗೆ ಬೇಸರ. ನಾವೆಲ್ಲ ಚಿಕ್ಕದಾಗಿರುವಾಗ ನಮ್ಮ ಹಿರಿಯರೊಂದು ಮಾತು ಹೇಳ್ತಾ ಇದ್ರು, ಒಂದು ಕುಟುಂಬಕ್ಕೆ ಒಂದು ಹತ್ತು ತೆಂಗಿನ ಮರ ಇದ್ದರೆ ಆ ಕುಟುಂಬವನ್ನೇ ಅದು ಸಾಕ್ತದೆ, ವರ್ಷಕ್ಕೆ ಮೂರು ಫಸಲು ಬಿಡ್ತದೆ. ಆ ತೆಂಗಿನ ಮರದಲ್ಲಿ ನಮಗೆ ನಷ್ಟವಾಗುವಂಥದ್ದು ಯಾವುದೂ ಇಲ್ಲ. ತೆಂಗಿನಕಾಯಿ ಅದರ ಚೆಪ್ಪು, ಗರಿಗಳು ಪ್ರತಿಯೊಂದು ನಮ್ಮ ಉಪಕಾರಕ್ಕೆ ಬರ್ತದೆ. ಒಂದು ತೆಂಗಿನ ಮರವನ್ನು ಕಡಿದ್ರೆ ತಾಯಿಯನ್ನು ಕಡೆದ ಸಮಾನ ಅಂತೇಳಿ ನಮ್ಮ ಹಿರಿಯರು ಹೇಳಿದ್ದನ್ನು ನಾನು ಕೇಳಿದ್ದೇನೆ. ಆದರೆ ಒಂದು ಸಲ ನಾನು ಈಗ ಇತ್ತೀಚೆಗೆ ನಾನು ನೋಡುವಾಗ ಅದರಲ್ಲಿ ವಿಶೇಷವಾಗಿ ಇಪ್ಪತ್ತ ಒಂಬತ್ತನೇ ವರ್ಷದ ಹಿಂದೆ ಕೇರಳದಲ್ಲಿ ಒಂದು ಸಲ ಅಲ್ಲಿ ನೋಡುವಾಗ ಅನೇಕ ತೆಂಗಿನ ಮರಗಳನ್ನು ಕಡಿದು ಅದರಲ್ಲಿ ಏನು ಮಾಡ್ತಾ ಇದ್ದಾರೆ, ಅಪಾರ್ಟ್ಮೆಂಟ್ ಕಟ್ತಾ ಇದ್ದಾರೆ ಬಾಡಿಗೆ ಕೊಡುವುದಕ್ಕೋಸ್ಕರ. ಇದು ಬೇರೆ ಎಲ್ಲಿಯೂ ಅಲ್ಲ, ಒಂದು ಚರ್ಚಿಗೆ ಸಂಬಂಧಪಟ್ಟಂಥ ಜಾಗವಾಗಿದೆ. ನನಗಲ್ಲಿ ನಿಂತ್ಕೊಂಡು ನೋಡಿದಾಗ ಬಹಳ ಬೇಸರವಾಯಿತು. ನಮ್ಮ ಹಿರಿಯರು ಈ ಮಾತನ್ನು ಹೇಳಿದಾರಲ್ಲಪ್ಪ, ಇವರು ಈ ರೀತಿ ಕಡಿತಾ ಇದ್ದಾರಲ್ಲ, ಆದರೆ ಈ ವಚನಗಳು ನನಗೆ ಆಗ ಗೊತ್ತಿರಲಿಲ್ಲ. ಈಗ ಬರ್ತಾ ಬರ್ತಾ ಇದನ್ನು ಓದಕ್ಕೆ ಇದೆಲ್ಲ ವಚನಗಳು ಯಾವಾಗ ಸಿಕ್ತು ನನಗೆ, ಅಲ್ಲಿಂದ ಇದರ ಬಗ್ಗೆ ಎಲ್ಲ ನಾನು ಇದನ್ನು ಪರಿಶೋಧನೆ ಮಾಡುವನಾಗಿದ್ದೇನೆ ನನ್ನ ಸಹೋದರ ಸಹೋದರಿಯರೇ. ಹಾಗೆ ದಯವಿಟ್ಟು ನಾವು ಏನು ಮಾಡಬೇಕು, ನಾಶ ಮಾಡಲಿಕ್ಕೆ ಹೋಗಬಾರ್ದು. ಮಣ್ಣಿನ ಮೇಲೆ ಬೇಡದಂಥ ಅನಾಚಾರವನ್ನು ದೇವರಿಗೆ ವಿರುದ್ಧವಾಗಿ ಮಾಡಬಾರ್ದು. ಅದುವೇ ಮಣ್ಣು ಶಾಪಗ್ರಸ್ತವಾಗ್ತದೆ. ಭೂಮಿ ಕೂಡ ನಾವು ಕೊಡಬಾರದು, ಭೂಮಿಯನ್ನು ನಾವು ಕೆಡಿಸಬಾರದು. ಆಗಲೇ ಹೇಳಿದಾಗೆ ಕಡೆಗೆ ಆ ಭೂಮಿಯು ಫಲ ಕೊಡದಾಗದೆ ಜಾಳಿ ಗಿಡ ಬೆಳೆಯುತ್ತದೆ ಎಂಬುದಾಗಿ ಇದನ್ನು ಕೂಡ ನಾವು ಯೆರೆಮೀಯ ಎಜ್ಕೆ ಯೆಶಾಯ ಯೆರೆಮೀಯ ಯೆಹೆಜ್ಕೇಲನ ಪುಸ್ತಕದಲ್ಲಿ ಸ್ಪಷ್ಟವಾಗಿ ಬೆಳೀತವೆ. ಜಾಳಿ ಗಿಡಗಳು ಬೆಳೆದು ಅಲ್ಲಿ ಕಾಡು ಪ್ರಾಣಿ ಪಕ್ಷಿಗಳು ವಾಸ ಮಾಡದಾಗ ಕೂಡ ಆಗ್ತವೆ ಅಂತ ಕಾರಣ ಅದರಲ್ಲಿ ಮುಳ್ಳು ಇದೆ, ಅದರ ಕೆಳಗಡೆ ಏನೂ ಬೆಳೆಯೋದಿಲ್ಲ. ಇದು ಇವತ್ತು ಉತ್ತರ ಕರ್ನಾಟಕದಲ್ಲಿ ಬಹಳ ಕಡೆಗೆ ಇದನ್ನು ನಾವು ನೋಡಬಹುದು. ಕಾರಣ ಭೂಮಿಯನ್ನು ಹಾಳು ಮಾಡುವಂಥದ್ದು, ಸಬ್ಬತ್ತು ಕೊಡದೇ ಇರುವಂಥದ್ದು. ಆದರೆ ಇವತ್ತು ಅನೇಕರು ಈ ಮಾತನ್ನು ಯಾರು ಕೇಳಕ್ಕೂ ತಯಾರಾಗಿಲ್ಲ. ಅದು ಹೇಗೆಪ್ಪ ನಾವು ಸಬ್ಬತ್ತನ್ನು ಕೊಟ್ಟರೆ ನಾವು ಏನು ಮಾಡೋಣ ಇದಕ್ಕೆ ಎಂಬುದಾಗಿ. ಅದನ್ನು ಹಾಗೆ ಯಾಜಕಕಾಂಡ ಇಪ್ಪತ್ತೈದನೇ ಅಧ್ಯ ಅಧ್ಯಾಯದಲ್ಲಿ ಮತ್ತೆ ಇಪ್ಪತ್ತರಿಂದ ಇಪ್ಪತ್ತ ಎರಡನೇ ವಚನದವರೆಗೆ ನೋಡುವಾಗ, ಯಾಜಕಕಾಂಡ ಇಪ್ಪತ್ತ ಐದು ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೆ ಓದುವಾಗ, ಏಳನೇ ವರ್ಷ ಭೂಮಿಯನ್ನು ಪಾಲು ಬಿಟ್ಟರೆ ನಾವು ಹಾಗೆ ಜೀವನ ಸಾಗಿಸೋದು ಹೇಗೆ ಅಂತ ನೀವು ಹೇಳ್ತೀರೋ, ಆದರೆ ಅದೇ ರೀತಿ ನೀವು ಮಾಡ್ತಾ ಬರುವಾಗ ಆರನೇ ವರ್ಷದಲ್ಲಿ ಅದರ ಎರಡರಷ್ಟು ನಿಮಗೆ ತುಂಬಿಸುವ ನಾನು ತುಂಬಿಸಿಕೊಡ್ತೇನೆ ಎಂಬುದಾಗಿ ದೇವರ ನಾಮಕ್ಕೆ ದೇವರು ಹೇಳಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆರು ವರ್ಷ ಭೂಮಿಯಲ್ಲಿ ಬೆಳೆ ಬೆಳೆಯಿರಿ, ಏಳನೇ ವರ್ಷ ನೀವು ಪಾಲು ಬಿಡಿ, ಅದು ಬಡವರಿಗೋ ಕಾಡು ಮೃಗಗಳಿಗೂ ಇರಲಿ. ಆವಾಗ ಇದರಲ್ಲಿ ನಾವು ಜೀವನ ಮಾಡೋದು ಹೇಗೆ, ಬೆಳೆ ಬೆಳೆಯೋದು ಹೇಗೆ, ಹೇಗೆ ಜೀವಿಸೋದು ಅಂತ ನೀವು ಕೇಳ್ತೀರೋ, ಆರನೇ ವರ್ಷ ಅದರ ಎರಡರಷ್ಟು ಅಂದರೆ ಎರಡರಷ್ಟು ಜಾಸ್ತಿ ನಾನು ನಿಮಗೆ ಕೊಡ್ತೇನೆ. ಒಂದು ವರ್ಷ ಪಾಲು ಬಿಡಿ, ಎರಡು ವರ್ಷ ತಿನ್ನುವಾಗೆ ನಾನು ಕೊಡ್ತೇನೆ ಎಂಬುದಾಗಿ ದೇವರು ಮೋಶೆ ಮುಖಾಂತರ, ಯಾಜಕರ ಮುಖಾಂತರ ನಮಗೆ ತಿಳಿಯಪಡಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಆದರೆ ಯಾವುದೇ ಕಾರಣಕ್ಕೂ ನಾವು ಭೂಮಿಯನ್ನು ಕೆಡಿಸೋಕ್ಕೆ ಹೋಗಬಾರ್ದು. ಭೂಮಿಯನ್ನು ಕೃಷಿ ಮಾಡಬೇಕು, ಕಾಯಬೇಕು. ದೇವರ ಕೋಪವನ್ನು, ನಮ್ಮ ಮೇಲೆ ಬರುವಂಥ ಕೋಪವನ್ನು ನಾವು ದೇವರನ್ನು ಶಾಂತಿಗೊಳಿಸಬೇಕಾಗಿದೆ. ಹಾಗೆ ನನ್ನ ಸಹೋದರ ಸಹೋದರಿಯರಿಗೆ ಹತ್ತು ಆಜ್ಞೆಗಳಲ್ಲಿ ನಾಲ್ಕನೇ ಆಜ್ಞೆ ಸಬ್ಬತ್ತು ದಿವಸಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳು ಇಲ್ಲಿಗೆ ಮುಕ್ತಾಯವಾಯಿತು. ಇನ್ನು ಅನೇಕ ವಚನಗಳಿವೆ, ಅದನ್ನು ತಿಳಿಸ್ತಾ ಹೋದರೆ ಬಹಳ ದಿವಸಗಳು ಬೇಕಾಗಿದೆ. ಮುಖ್ಯವಾದ ವಿಷಯಗಳು ತಿಳಿಸಿ ಆಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹತ್ತು ಆಜ್ಞೆಗಳಲ್ಲಿ ನಾಲ್ಕು ಆಜ್ಞೆಯನ್ನು ಮುಗಿಸುವಾಗೆ ದೇವರು ನಮ್ಮನ್ನು ಆಶೀರ್ವದಿಸಿದರು. ಹಾಲೆಲೂಯ. ನಾಳೆಯಿಂದ ಹತ್ತು ಆಜ್ಞೆಗಳಲ್ಲಿ ಐದನೇ ಆಜ್ಞೆ ಪ್ರಾರಂಭವಾಗುತ್ತದೆ. ಅದನ್ನು ಕೂಡ ದೇವರು ಹೇರಳವಾಗಿ ಆಶೀರ್ವದಿಸಲಿ. ಅದಕ್ಕಾಗಿ ನೀವು ಕೂಡ ಪ್ರಾರ್ಥಿಸಿಕೊಳ್ಳಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ದೇವರೇ, ಹತ್ತು ಆಜ್ಞೆಗಳಲ್ಲಿ ನಾಲ್ಕನೇ ಆಜ್ಞೆಯನ್ನು ಸಂಪೂರ್ಣವಾಗಿ ಮುಗಿಸುವಾಗೆ ನೀವು ಆಶೀರ್ವಾದ ಮಾಡಿದ್ದೀರಿ. ಇದನ್ನೆಲ್ಲ ಕೇಳಿದಂಥ ನನ್ನ ಸಹೋದರ ಸಹೋದರರು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಆ ಮಕ್ಕಳು ಕೂಡ ಆಶೀರ್ವಾದ ಹೊಂದುವಂತಾಗಲಿ ಮತ್ತು ಇತರರಿಗೂ ಇವರು ಸಾಕ್ಷಿಯನ್ನು ನುಡಿದು ಸಾಕ್ಷಿಯಾಗಿ ಮಾರ್ಪಡಲಿ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಯಾರು ಏನು ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಇವರೆಲ್ಲವರನ್ನು ಹೇರಳವಾಗಿ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು.